ಇನ್ನು bengaluru ಇನಲ್ಲಿ ಮಳೆ ಅವಾಂತರವನ್ನು ತಪ್ಪಿಸೋಕೆ ಬಿಬಿಎಂಪಿ ಇದೀಗ ಅಲರ್ಟ್ ಆಗಿದೆ. ಭಾರಿ ಮಳೆಯ ಮುನ್ಸೂಚನೆ ಸಿಕ್ಕಿರುವ ಹಿನ್ನೆಲೆಯಲ್ಲಿ ಕಮಿಷನರ್ ಅಲರ್ಟ್ ಆಗಿದ್ದು, ವಲಯ ಆಯುಕ್ತರು ಅಧಿಕಾರಿಗಳ ಜೊತೆಗೆ ಕಮಿಷನರ್ ಸಭೆ ನಡೆಸಿದ್ದಾರೆ. ಮಳೆ ಅವಾಂತರ ತಪ್ಪಿಸೋಕೆ ಮುಖ್ಯ ಆಯುಕ್ತ ಮಹೇಶ್ವರ್ ರಾವ್ ಸೂಚನೆ ಕೊಟ್ಟಿದ್ದು, ಮೊದಲು ನಗರದಲ್ಲಿನ ರಸ್ತೆ ಗುಂಡಿಗಳನ್ನು ಮುಚ್ಚೋಕೆ ಸೂಚನೆ ಕೊಟ್ಟಿದ್ದಾರೆ. ಮಳೆ ಹೆಚ್ಚಾಗೋ ಮುನ್ನವೇ ರಸ್ತೆ ಗುಂಡಿಗಳನ್ನು ಮೊದಲು ಮುಚ್ಚಿ ಅಂತ. ಗುಂಡಿ ಬಿದ್ದ ರಸ್ತೆಗಳಿಗೆ ತ್ವರಿತಗತಿಯಲ್ಲಿ ಡಾಂಬರೀಕರಣ ಮಾಡಬೇಕು. ಸಾಯಿ ಲೇಔಟ್ ಕಡೆ ಸ್ಪೆಷಲ್ ಫೋಕಸ್ ಮಾಡೋಕೆ ಸೂಚನೆ ಕೂಡ ಕೊಟ್ಟಿದ್ದು, ಬಡಾವಣೆ ಜಲಾವೃತವಾಗೋದನ್ನು ತಪ್ಪಿಸೋಕೆ ಮುಂಜಾಗ್ರತಾ ಕ್ರಮವನ್ನ ಕೂಡ ಸೂಚಿಸಲಾಗಿದೆ. ಪ್ರವಾಹ ಪೀಡಿತ ಪ್ರದೇಶಗಳ ಮೇಲೆ ನಿಗಾ ಇರಲಿ ಅಂತ ಸೂಚನೆ ಕೊಟ್ಟಿದ್ದಾರೆ. ಕಮಿಷನರ್ ಬೇರೆ ಹೊಸಬ್ರಲ್ವಾ ಈಗ bengaluru ಇನಲ್ಲಿ, ಸೊ ಸಖತ್ ಅಲರ್ಟ್ ಆಗಿದ್ದಾರೆ. ಮಳೆಯಿಂದ ಅಧ್ವಾನ ಆಗೋದು ಬೇಡ bengaluru, ಸಾಕು ಇಲ್ಲಿ ತನಕ ಪಟ್ಟಿರುವ ಸಮಸ್ಯೆ. ಹಾಗಾಗಿ ಈಗಲೇ ಮುಂಜಾಗ್ರತಾ ಕ್ರಮಗಳನ್ನು ತಗೊಳ್ಳೋಣ. ಗುಂಡಿ ಇರುವ ಕಡೆ ಗುಂಡಿ ಮುಚ್ಚೋ ಕೆಲಸಗಳು ಆದಷ್ಟು ಬೇಗ ಆಗಬೇಕು. ಇನ್ನು ತಗ್ಗು ಪ್ರದೇಶಗಳಿರುವಂತಹ ಜಾಗವನ್ನ ಸ್ವಲ್ಪ ಗಮನ ಇಟ್ಟು ನೋಡಿ ಅಂತ ಈಗ ಸಿಬ್ಬಂದಿಗಳಿಗೆ ಮೆಸೇಜನ್ನು ಪಾಸ್ ಮಾಡಿದ್ದಾರೆ.